ಕಾಗವಾಡ ಮತಕ್ಷೇತ್ರದಲ್ಲಿ ಸುಮಾರು ಒಂದೂವರೆ ವರ್ಷದಿಂದ ಒಂದು ಅಭಿವೃದ್ಧಿ ಕಾಮಗಾರಿ ಕೈಗೊಂಡಿಲ್ಲ. ಪ್ರತಿಯೊಂದು ಕಚೇರಿಯು ಭ್ರಷ್ಟಾಚಾರದ ಅಡ್ಡಾ ಆಗಿವೆ ಎಂದು ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ಪರೋಕ್ಷವಾಗಿ ಶಾಸಕ ರಾಜು ಕಾಗೆ ವಿರುದ್ಧ ವಾಗ್ದಾಳಿ ನಡೆಸಿದರು.
ಆದ್ರೆ ಒಂದು ಚುನಾವಣೆ ಮುಗೀತಂದ್ರ ನಾ ಯಾವುದೂ ಪಕ್ಷ ಭೇದ ನೋಡಿಲ್ಲ, ಯಾವುದು ಜಾತಿ ಧರ್ಮ ಯಾವುದೂ ಭೇದ ಭಾವ ಮಾಡಲ್ಲ. ಏನ್ ನಮ್ಮ ಜನ ಅದಾರು, ಅವ್ರ ಏನ್ ಕೆಲಸ ಐತಿ, ಅವ್ರಿಗೆ ಏನ್ ತೊಂದರೆ ಐತಿ, ಅದಕ್ಕೆಲ್ಲ ನಾ ಸಹಕಾರ ಮಾಡಿ ಅದಕ್ಕೆ ಏನ್ ನಮ್ಮ ಕಡೆಗೆ ಪರಿಹಾರ ಕೊಡ್ಲಕ್ ಶಕ್ತಿ ಐತಿ ಅದು ಮಾಡ್ಕೊತ ಬಂದಿದೀವಿ. ಆದ್ರೆ ಇವಾಗ ನಾವು ನೋಡಿದ್ರ ನಮ್ಮ ಕಡೆ ಸಾಕಷ್ಟು ಜನ ಈಗ ಬರ್ತಾ ಇದ್ದಾರೋ, ಸಾಹೇಬ ನಮ್ಮ ಮ್ಯಾಗ ದೊಡ್ಡ ತ್ರಾಸ ಆಗ್ಲಾಗಿದೆ. ಸುಮ್ಮನೆ ಕಂಪ್ಲೇಂಟ್ ಕೊಡ್ತಾರೋ, ಸುಮ್ಮನೆ ಅಲ್ಲಿ FIR ಹರಿತಾರೋ, ಕಚೇರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಯ್ತಾರೋ, ತ್ರಾಸ ಮಾಡ್ದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಅವ್ರ ಗದ್ದಲ ಚಾಲುವಾಗೈತಿ. ಮತ್ತು ಅದು ತಹಶೀಲ್ದಾರ್ ಕಚೇರಿ ಇರಲಿ, ಪೊಲೀಸ್ ಸ್ಟೇಷನ್ಗಳು ಇರಲಿ, ಎಲ್ಲ ಭ್ರಷ್ಟಾಚಾರದ ಒಂದು ಅಡ್ಡೆ ಆಗಿರ್ತಾವ. ಈಗ ನಾವು ಇದ್ದಾಗ ಇಷ್ಟು ಚಂದ ನಡೆಸಿದೀವಿ. ಪೊಲೀಸ್ ಸ್ಟೇಷನ್ದಲ್ಲಿ ಅವ್ರ ಕೆಲಸ ಇಲ್ಲಾಗಿತ್ತು. ನಮ್ಮಲ್ಲಿ PSI CPI ಬರ್ಲಾಕ ಯಾರು ತಯಾರಾಗಿಲ್ಲ ಅವಾಗ. ಯಾಕಂದ್ರೆ 15 ಮತ್ತು ಕಾಗವಾಡದಾಗ ಬಂದು ಮಾಡುವುದೇನು, ಇಲ್ಲಿ ಏನೂ ಸಿಗಂಗಿಲ್ಲ ಅಂತಿದ್ರು. ಆದ್ರೆ ಇವಾಗ ಮಾತ್ರ ನೋಡಿದ್ರ ಎಲ್ಲ ಪರಿಸ್ಥಿತಿ ಎಲ್ಲ ಹದಗೆಟ್ಟು ಹೋಗೈತಿ. ಅಲ್ಲಿ ನಮ್ಮಲ್ಲಿ ಆ ಬರಗಾಲ ಭಾಗದಲ್ಲಿ ಇವಾಗ ನೋಡ್ಲಾಕ್ತೀವಿ, ಕೆಲವು 5-6 ತಿಂಗಳಲ್ಲಿ 7-8 ಕೊಲೆ ಆಗಿಬಿಟ್ಟು ಈ ರಾಜಕಾರಣ ತಿಂಡಿಯಲ್ಲಿ ಎಲ್ಲ. ಅಂದ್ರೆ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾವುದೂ ಅಭಿವೃದ್ಧಿ ಕೆಲಸ ಇಲ್ಲ. 1 ರೂಪಾಯಿ ಕೂಡ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಲುವಾಗಿ ಯಾರು ತಂದಿಲ್ಲ. ಇನ್ನು ನಾವೇನು ಒಂದು ಸುಮಾರು 2.5-3 ಸಾವಿರ ಕೋಟಿ ರೂಪಾಯಿ ತಂದು ಇಲ್ಲಿ ಏನು ಕೆಲಸ ಮಾಡಿದೀವಿ. ಹೋಗು ಮುಂಚೆ ಸುಮಾರು 1,000 ಕೋಟಿ ಕೆಲಸದ ನಾವು ಟೆಂಡರ್ ತೆಗೆದು ಎಲ್ಲ ಅದಕ್ಕೆ ಚಾಲನೆ ಕೊಡಕ್ಕೆ ಕೊಟ್ಟಿದೀವಿ. ಆದ್ರೆ ಅವೆಲ್ಲ ಕೆಲಸ ಅಲ್ಲೇ ಬಿದ್ದಾವು, ಏನೂ ಕೆಲಸ ಆಗ್ಲಕ್ಕೆ ತಯಾರಿಲ್ಲ. ಬರೀ ರಾಜಕಾರಣ ನಡೆದಿದೆ. ಈಗ ನಾ ನಿನ್ನೆ ಈ ನಮ್ಮಲ್ಲಿ ಖಿಳೇಗಾಂವ್ ಬಸವೇಶ್ವರ ಯಾತ್ರೆ ಆ ಬರಗಾಲ ಏರಿಯಾದಲ್ಲಿ ಒಂದು ಸುಮಾರು 70,000 ಎಕರೆ ನೀರಾವರಿ ಆಗುವಂತ ಒಂದು ಸ್ಕೀಮ್ ನಾವೇನೋ ಒಂದು ಮೊನ್ನೆ 23 ಕ್ಯಾನ್ ನಾವು ಈ ಸೋತೀವಿ ಮತ್ತು ಮನ್ಯಾಗ ಹೋಗಿ ಬಿಟ್ಟಿದೀವಿ. ಅದು ಅದೇ ಸ್ಥಿತಿಯಲ್ಲಿ ಇನ್ನೂ ಕೂಡ ಐತಿ. ಅದರಲ್ಲಿ ಏನೇನು ಮಾಡಿಲ್ಲ. ನಾವು ಅಗದಿ ಅದು ಪ್ರಾರಂಭ ಮಾಡುವ ಹಂತದಲ್ಲಿ ತಂದಿದ್ದಿತ್ತು. ಅದು ಒಂದು ಕೆಲವೊಂದು 4-5-8 ದಿವಸದಲ್ಲಿ ಆಗುದಿತ್ತು ಪ್ರಾರಂಭ ಅದು. ಆದ್ರ ಅದು ಏನ್ ಬಿದ್ದೈತಿ ಅಲ್ಲೇ ಬಿದ್ದೈತಿ. ಜನ ಅದ್ರ ಕಡೆ ನೋಡ್ಲಕತ್ತರು, ಕೆಲಸ ಮಾಡ್ಲಕ್ ಯಾರು ತಯಾರಿಲ್ಲ. ಬರೀ ಎಲ್ಲಾ ಕಡೆ ನಮ್ಮಲ್ಲಿ ಬರೀ ರಾಜಕಾರಣ ರಾಜಕಾರಣ ನಡೆದೈತಿ. ಮತ್ತು ಜನ ಎಲ್ಲ ನಮಗ ಎಲ್ಲ ಒಂದ್ ನಮ್ಮ ಮನಿ ಮನುಷ್ಯ ಇದ್ದಾಗ ನೀವು ನಮಗ್ ಏನ್ ಅಗದಿ ನಮ್ಮ ಮನ್ಯಾಗ ಬಂದ್ ನಮ್ಮ ಅಗದಿ ಬಡವರಿರ್ಲಿ ಶ್ರೀಮಂತರಿರ್ಲಿ ಯಾರು ಬೇಕಾದ್ರ ಕಡೆ ಬಂದ್ ನಮ್ಮಲ್ಲಿ ಒಂದು ಕಪ್ ಚಹಾ ಕೊಡೋದು ನಮ್ಮಲ್ಲಿ ನಮ್ಮ ಏನು ಸನ್ಮಾನ ಕೊಟ್ಟಿದ್ರಿ. ಆದ್ರೂ ಕೂಡ ನಾವು ಕೆಲವು ಮಂದಿ ಮೋಸ ಮಾಡಿ ನೀವು ವೋಟ್ ಹಾಕಿಲ್ಲ, ನೀವು ಸೋಲಿಸಿದೆವು, ಖರೆ ಈಗ ಮಾತ್ರ ಪಶ್ಚಾತ್ತಾಪ ಮಾಡ್ಕೊಳ್ಳೋದು ಪಾಳಿ ಬಂದ.
ಈಗ ಕ್ಷೇತ್ರದ ಜನರು ಹಾಗೂ ರೈತರು ವಿಧಾನಸಭಾ ಚುನಾವಣೆಯಲ್ಲಿ ಶ್ರೀಮಂತ ಪಾಟೀಲರನ್ನು ಸೋಲಿಸಿ ತಪ್ಪು ಮಾಡಿದೆವು ಎಂಬ ಮನೋಭಾವ ಕ್ಷೇತ್ರದ ಜನರಲ್ಲಿ ಕಾಡುತ್ತಿದೆ. ಅಂತಹವರು ನಮ್ಮ ಬಳಿ ಬಂದು ಅಳಲು ತೋಡಿಕೊಳ್ಳುತ್ತಿದ್ದಾರೆ. ರೈತರು ಹಾಗೂ ನಮ್ಮ ಕಾರ್ಯಕರ್ತರು ಅಂಜುವ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಜೊತೆಗೆ ಇರುತ್ತೇನೆ ಎಂದು ಹೇಳಿದರು. Vijay Mahantesh Arakeri, KNN Kannada, Kagwad.
ರಸ್ತೆ ಅಗಲಿಕೆ ಹೆಸರಿನಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ಕೆಡವಿದ ಪರಿಣಾಮವಾಗಿ #SaveBelagaviCorporation ಅಭಿಯಾನ ಆರಂಭವಾಗಿದೆ. ಇದು ನಾಗರಿಕರ ಜೀವನಕ್ಕೆ ತೀವ್ರ ಧಕ್ಕೆಯನ್ನ ನೀಡಿದ ಅನ್ಯಾಯವಾಗಿದೆ. ಈ ಅಕ್ರಮ ಕೃತ್ಯಕ್ಕೆ ಹೊಣೆಗಾರರಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು. ಕೆಲ ಅಧಿಕಾರಿಗಳು ಮತ್ತು ಅವರ ರಾಜಕೀಯ ನಾಯಕರ ತಪ್ಪುಗಳ ಕಾರಣಕ್ಕೆ ಪಾವತಿಸಬೇಕಾದ ಪರಿಹಾರವನ್ನ ಸರಿಯಾದ ತೆರಿಗೆ ಪಾವತಿದಾರರ ಮೇಲೆ ಹೊರೆ ಹಾಕುವುದು ಅನ್ಯಾಯವಾಗಿದೆ. ಯಾವುದೇ ಪರಿಹಾರವನ್ನ ಕಾರ್ಪೊರೇಷನ್ ಪಾವತಿಸಿದ್ರೆ ಅದನ್ನ ಹೊಣೆಗಾರ ಅಧಿಕಾರಿಗಳಿಂದಲೇ ತಿರುವಾಯ ಮಾಡಬೇಕು. ನ್ಯಾಯವನ್ನ ಅನುಷ್ಠಾನಗೊಳಿಸುವುದಕ್ಕಾಗಿ ಮತ್ತು ಸಾರ್ವಜನಿಕ ನಿಧಿಗಳನ್ನ ರಕ್ಷಿಸೋಕೆ, ಬೆಳಗಾವಿ ನಾಗರಿಕರ ಹಕ್ಕುಗಳನ್ನ ರಕ್ಷಿಸೋಕೆ #SaveBelagaviCorporation ಅಭಿಯಾನಕ್ಕೆ ಸಹಕಾರ ನೀಡಬೇಕಾಗಿದೆ.